ಈ ಮೂಡಾ ವಿಚಾರವಾಗಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಹೋರಾಟ ನಡೀತಿದೆ ಭಾರತೀಯ ಜನತಾ ಪಾರ್ಟಿಯಿಂದ. ಒಂದು ಕಡೆ ಮಾಲ್ಮಿ ವಾಲ್ಮೀಕಿ ನಿಗಮದ ಅಲ್ಲಿ ನಡೆದಂಥ ಮಿಸ್ ಅಪ್ರಾಪ್ರೇಷನು ಸುಮಾರು ಏಳ್ನೂರು ಕೋಟಿಯಷ್ಟು ಈ ಮಿಸ್ ಅಪ್ರಾಪ್ರೇಷನ್ ಆಗಿದ್ದು, ಮತ್ತು ಪ್ರೈಮಾ ಫೇಸಿ ಕೇಸ್ ನೋಡಿದಾಗ ಭಾಳ ದೊಡ್ಡ ಪ್ರಮಾಣದಲ್ಲಿ ಅವ್ಯವಹಾರ ಆಗಿದೆ ಅನ್ನುವಂಥದ್ದು ಇವತ್ತು ಕಂಡು ಬರ್ತಾ ಇದೆ. ಇ ಡಿ ಈಗಾಗಲೇ ಪ್ರವೇಶ ಮಾಡಿದೆ ಮತ್ತು ಸಿ ಬಿ ಐ ಎನ್ಕ್ವೈರಿ ನಡೀತಾ ಇದೆ. ಬಹುಶಃ ಎಸ್ ಎಸ್ ಐ ಟಿಯಿಂದ ಏನಾದರೂ ಇಷ್ಟು ದಿನ ನಾಗೇಂದ್ರ ಅರೆಸ್ಟ್ ಮಾಡ್ಲಿಕ್ಕೆ ಆಗ್ತಾನೇ ಇರಲಿಲ್ಲ. ಇಷ್ಟೆಲ್ಲ ಪ್ರೈಮಾ ಫೇಸಿ ಕೇಸ್ ಇದ್ದಾಗೂ ಸಹಿತ ಅದು ಮುಚ್ಚಿ ಹಾಕುವಂಥ ಒಂದು ಹುನ್ನಾರ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಮತ್ತು ಇಡೀ ಸರ್ಕಾರ ಆ ಪ್ರಯತ್ನವನ್ನು ಮಾಡ್ತು. ಆದರೆ ಇವತ್ತು ಇಡೀ ಪ್ರವೇಶ ಆದಮೇಲೆ ಹೊಸದಾದಂಥ ವಿಚಾರಗಳು ಹೊರಗೆ ಬರ್ತಾ ಇದ್ದಾವೆ. ಅದರ ಜೊತೆಗೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಾವಿರಾರು ಕೋಟಿ ಹಗರಣ ಇವತ್ತು ನಡೆದಿದೆ. ಮತ್ತು ಎಲ್ಲಿವರೆಗೆ ನೇರವಾಗಿ ಮುಖ್ಯಮಂತ್ರಿಗಳೇ ಇದರಲ್ಲಿ ಇನ್ವಾಲ್ವ್ ಆಗುವಂಥದ್ದು ಇನ್ವಾಲ್ವ್ ಆಗಿದ್ದು ಕಂಡು ಬರ್ತದೆ ರಾಜ್ಯ ಸರ್ಕಾರ ನಗರಾಭಿವೃದ್ಧಿ ಇಲಾಖೆಯಿಂದ. ಅದರದ್ದು ನಾ ಪ್ರತಿಯನ್ನು ನಾನು ಅಲ್ಲಿ ಕೊಟ್ಟಿದ್ದೇನೆ. ಅದರ ಪ್ರಕಾರ ಇವತ್ತು ಯಾವುದೇ ರೀತಿಯಾದಂಥ ಒಂದು ಲ್ಯಾಂಡ್ ಅಕ್ವಿಷನ್ಗೆ ಲೇಔಟ್ ಮಾಡಲಿಕ್ಕೆ ಡೆವಲಪ್ಮೆಂಟ್ ಅಥಾರಿಟಿಯವರು ಆ ಜಮೀನನ್ನು ವಶಪಡಿಸ್ಕೊಂಡಿದ್ರೆ ಆ ಒಂದು ಸ್ಕೀಮ್ ಪ್ರಕಾರ ಅದೇ ಜಮೀನಲ್ಲಿ ಇನ್ಸ್ಟೆಡ್ ಆಫ್ ಕಾಂಪೆನ್ಸೇಷನ್ ಯಾವುದೇ ಹಣ ಕೊಡುವಂಥದ್ದು ಏನಿಲ್ಲ, ಅದ್ರ ಬದಲಿ fifty percent forty to fifty percent developed ಪ್ಲಾಟ್ಗಳನ್ನು ಕೊಡಬೇಕನ್ನುವಂಥ ಒಂದು ಪ್ಯಾಕೇಜ್ ಅದು. ಯಾವ ಎರಡು ಸಾವಿರದ ಒಂಬತ್ತರಲ್ಲಿ ಬಂತು ಆ ರೂಲ್ಸ್ ಪ್ರಕಾರ. ಆ ಒಂದು ರೂಲ್ಸ್ ಪ್ರಕಾರ ಎರಡು ಸಾವಿರದ ಒಂಬತ್ತರ ರೂಲ್ಸ್ ಪ್ರಕಾರ ಇವತ್ತು ಯಾವುದು ಲೇಔಟ್ನಲ್ಲಿ ನೀವು ಮಾಡ್ತೀರಿ, ಇವತ್ತು ಮೂರು ಎಕರೆ ಜಮೀನು ತೊಗೊಂಡಿದ್ದಾರೆ, ಅದೇ ಲೇಔಟ್ ಮಾಡಿದಾಗ ಅದರಲ್ಲಿ ಡೆವಲಪ್ಡ್ ಆದಂಥ ಪ್ಲಾಟ್ಗಳನ್ನು ಫಿಫ್ಟಿ ಪರ್ಸೆಂಟ್ ಕೊಡುವಂಥ ಅವಕಾಶ ಇದೆ ಆ ಒಂದು ಸ್ಪೆಷಲ್ ಪ್ಯಾಕೇಜ್ ಪ್ರಕಾರ. ಹೀಗಾಗಿ ಅದನ್ನು ಬಿಟ್ಟು ಇವತ್ತು ಅವ್ರದ್ದು ಲ್ಯಾಂಡ್ ಅಕ್ವಿಷನು ಆಗಿಲ್ಲ, ಹಿಂದೆ ನೋಟಿಫೈ ಆಗಿತ್ತು, ಮುಂದೆ ಡಿ ನೋಟಿಫೈ ಆಯಿತು. ಇಷ್ಟೆಲ್ಲ ಆದಮೇಲೆ ಅದು ಅವ್ರ ಕಬ್ಜಾ ಇರಬೇಕಲ್ಲ, ಮುಖ್ಯಮಂತ್ರಿಗಳು ಅವ್ರ ಕುಟುಂಬದ ಸದಸ್ಯರ ಕಬ್ಜಾದಲ್ಲಿ ಇರಬೇಕಾಗಿತ್ತು. ಹಾಗೆ ಡೆವಲಪ್ಮೆಂಟ್ ಅಥಾರಿಟಿಯಿಂದ ಕಬ್ಜಾ ಯಾಕೆ ತಗೊಳ್ಳಿಲ್ಲ ಅನ್ನುವಂಥ ಪ್ರಶ್ನೆ ಬರ್ತದೆ. ಅಥವಾ ನೀವು ಕಬ್ಜಾ ವಹಿವಾಟಿ ಎಂಜಾಯ್ಮೆಂಟ್ ಯಾಕೆ ಮಾಡಲಿಲ್ಲ ಅನ್ನುವಂಥ ಪ್ರಶ್ನೆ ಬರ್ತದೆ. ಆ ಮೂರು ಎಕರೆಗೆ ಒಂದು ನೀವು ಫೆನ್ಸಿಂಗ್ ಹಾಕೊಂಡು ನಿಮ್ಮ ಪೊಸಿಷನ್ದಲ್ಲಿ ಇಟ್ಕೋಬೋದಾಗಿತ್ತು. ಎಷ್ಟೋ ಕಡೆ ನಾವು ನೋಡ್ತೀವಿ, this property belongs to so and so ಅಂತ ಓನರ್ಗಂತೆ. ಹಾಗಾದ್ರೆ ಅದನ್ನು ನೀವು ಬೋರ್ಡ್ ಹಾಕಿದ್ರೆ ಡೆವಲಪ್ಮೆಂಟ್ ಅಥಾರಿಟಿಯವರು ಅಲ್ಲಿ ಬಂದು ಎನ್ಕ್ರೋಚ್ ಮಾಡಿ ಲೇಔಟ್ ಮಾಡುವಂಥ ಪ್ರಶ್ನೆನೇ ಬರ್ತಾ ಇಲ್ಲ. ಇನೋಸೆನ್ಸ್ ಅಂತ ಏನು ಹೇಳ್ತಾರಲ್ಲ, ಇನೋಸೆನ್ಸ್ ಅಲ್ಲ, ಉದ್ದೇಶಪೂರ್ವಕವಾದಂಥ ಇನೋಸೆನ್ಸ್. ಇವತ್ತೊಬ್ಬ ಮಾಲಕ ಇವತ್ತು ಯಾರೋ ಒಬ್ರು ಬಂದು ಲೇಔಟ್ ಮಾಡಿ ಪ್ಲಾಟ್ಗಳನ್ನ ಹಚ್ತಾರಂತಂದ್ರೆ ಸುಮ್ಮನೆ ಕುಂತಿದ್ದು ಇದೊಂದು ದೊಡ್ಡ ಅಪರಾಧ. ಹೀಗಾಗಿ ಮುಖ್ಯಮಂತ್ರಿಗಳು ಉದ್ದೇಶಪೂರ್ವಕವಾಗಿ ಸೈಲೆಂಟ್ ಇದ್ದಾರೆ ಮತ್ತು ಅವರ ಪತ್ನಿ ಹೆಸರಲ್ಲೇ ಇವತ್ತೇನು ಜಮೀನದ ಇನ್ಸ್ಟೆಡ್ ಒಂದು ಫಿಫ್ಟಿ ಪರ್ಸೆಂಟ್ ಬೇರೆ ಕಡೆ ಎಲ್ಲಿದು ಇನ್ನೂ ಮುಂದೆ ಆದಂಥ ಡೆವಲಪ್ಮೆಂಟ್ ಪ್ಲಾಟ್ಸ್ ಅಲ್ಲ, ಹಿಂದೆ ಹತ್ತು ವರ್ಷ ಹಿಂದೆ ವಿಜಯನಗರದಲ್ಲಿ ಆದಂಥ ಲೇಔಟು ಅಲ್ಲಿ ಈ ಬೆಲೆ ಬಾಳುವಂಥ ಸೈಟ್ಗಳನ್ನು ಇವತ್ತು ತಮ್ಮ ಕುಟುಂಬದ ಹೆಸರಲ್ಲೇ ಅವ್ರು ಮಾಡ್ಕೊಂತಾರಂದ್ರೆ ಉದ್ದೇಶಪೂರ್ವಕವಾಗಿ ದೊಡ್ಡದಾದಂಥ ಭ್ರಷ್ಟಾಚಾರ ಇದರಲ್ಲಿ ಅದರಲ್ಲಿ ಒಂದು ಮಾಲಾಫೈಡ್ ಆಗಿ ಪ್ಲಾಟ್ಗಳನ್ನ ಗಳಿಸ್ಬೇಕನ್ನುವಂಥ ವಿಚಾರ ಮುಖ್ಯಮಂತ್ರಿಗಳಿದೆ. ಅದಕ್ಕಾಗಿ ಇದು ಸಿ ಬಿ ಐ ತನಿಖೆ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಹೋರಾಟಗಳು ಪ್ರಾರಂಭ ಆಗಿದ್ದಾವೆ.